ಕೃಷ್ಣ ಯುದ್ಧ, ಹತ್ಯೆಗಳನ್ನು ಪ್ರಚೋದಿಸುತ್ತಿಲ್ಲ. ಅವನು ಕರ್ತವ್ಯಗಳನ್ನು ನಿರ್ವಹಿಸಲು ತಿಳಿಸುತ್ತಿದ್ದಾನೆ. ವ್ಯಕ್ತಿಯಿಂದ ವ್ಯಕ್ತಿಗೆ ಕರ್ತವ್ಯ ಬದಲಾಗುತ್ತದೆ. ಒಬ್ಬನೇ ವ್ಯಕ್ತಿಗೆ ಸಂದರ್ಭಾನುಸಾರ ಕರ್ತವ್ಯಗಳು ಬೇರೆ ಬೇರೆ ಇರುತ್ತವೆ. ಒಂದೇ ರೀತಿಯ ಸಂದರ್ಭವಾದರೂ ಕಾಲದಿಂದ ಕಾಲಕ್ಕೆ, ದೇಶದಿಂದ ದೇಶಕ್ಕೆ ಕರ್ತವ್ಯದ ಸ್ವರೂಪ ಬದಲಾಗುತ್ತದೆ. ಕ್ಷತ್ರಿಯನಾದ ಅರ್ಜುನನಿಗೆ ದುರ್ಜನರನ್ನು ಶಿಕ್ಷಿಸಿ ಸಜ್ಜನರನ್ನು ರಕ್ಷಿಸುವುದು, ಅದಕ್ಕಾಗಿ ಸಂದರ್ಭ ಬಂದರೆ ನ್ಯಾಯಕ್ಕಾಗಿ ಧರ್ಮಕ್ಕಾಗಿ ಯುದ್ಧ ಮಾಡುವುದೂ ಕರ್ತವ್ಯ. ಅದಕ್ಕೆ ಇರುವ ಅಡ್ಡಿಯನ್ನು ನಿವಾರಿಸಿಕೊಂಡು ಕರ್ತವ್ಯವನ್ನು ನಿರ್ವಹಿಸುವುದು ಹೇಗೆ ಎಂದು ಶ್ರೀಕೃಷ್ಣ ಹೇಳುತ್ತಿದ್ದಾನೆ. ಅದೇ ಅರ್ಜುನ ಬೇರೆ ಸಂದರ್ಭಗಳಲ್ಲಿ ಗಂಡನಾಗಿ, ತಂದೆಯಾಗಿ, ತನ್ನ ಬಳಿ ಧನುರ್ವಿದ್ಯೆ ಕಲಿಯಲು ಬರುವ ಶಿಷ್ಯರಿಗೆ ಗುರುವಾಗಿ ಆಯಾ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು. ವೈದ್ಯ, ಶಿಕ್ಷಕ, ನ್ಯಾಯಾಧೀಶ, ವ್ಯಾಪಾರಿ, ಸೇವಕ, ಗೃಹಿಣಿ ಮುಂತಾದವರಿಗೂ ಅವರವರ ಕರ್ತವ್ಯಗಳನ್ನು ಮಾಡಲು ಭಾವನಾತ್ಮಕ ದೌರ್ಬಲ್ಯಗಳು ಅಡ್ಡಿಯಾಗಬಾರದು. ಪ್ರಜಾಪ್ರಭುತ್ವ ಇರುವ ದೇಶದಲ್ಲಿ ಆಡಳಿತ ಪಕ್ಷ ತಪ್ಪು ಮಾಡಿದರೆ ವಿರೋಧ ಪಕ್ಷಗಳು ಅಥವಾ ಪ್ರಜೆಗಳು ಶಾಂತಿಯುತವಾಗಿ ಪ್ರತಿಭಟಿಸಬೇಕು ಮತ್ತು ಚುನಾವಣೆಯಲ್ಲಿ ಸರಿಯಾದ ವ್ಯಕ್ತಿಗೆ ಅಥವಾ ಪಕ್ಷಕ್ಕೆ ಮತ ಹಾಕಬೇಕು, ಅದು ಕರ್ತವ್ಯ. ಅಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಕೌರವ ಪಾಂಡವರಂತೆ ಯುದ್ಧ ಮಾಡಬೇಕಾದ ಅವಶ್ಯಕತೆ ಇರುವುದಿಲ್ಲ.